ಓಂ ಶಾಂತಿ. ಮುರಳಿಯ ದಿನಾಂಕ 14/7/2024. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ 25/11/2000. ಬಾಬಾ ತಿಳಿಸುತ್ತಾರೆ, ತಂದೆಯ ಸಮಾನರಾಗಲು ಎರಡು ಮಾತುಗಳ ದೃಢತೆ ಇಟ್ಟುಕೊಳ್ಳಿ. ಒಂದು ಸ್ವಮಾನದಲ್ಲಿರಬೇಕು, ಮತ್ತೊಂದು ಎಲ್ಲರಿಗೂ ಗೌರವ ಕೊಡಬೇಕು. ಇಂದು ಬಾಪ್ದಾದ ತನ್ನ ಪ್ರಿಯಾತಿ ಪ್ರಿಯ ಮಧುರಾತಿ ಮಧುರ ಚಿಕ್ಕ ಬ್ರಾಹ್ಮಣ ಪರಿವಾರ ಎಂದಾದರೂ ಹೇಳಿ, ಬ್ರಾಹ್ಮಣ ಸಂಸಾರ ಎಂದಾದರೂ ಹೇಳಿ ಅದನ್ನು ನೋಡುತ್ತಿದ್ದಾರೆ. ಈ ಚಿಕ್ಕ ಸಂಸಾರ ಎಷ್ಟು ಭಿನ್ನವಾಗಿಯೂ ಇದೆ, ಹಾಗೆ ಪ್ರಿಯವಾಗಿಯೂ ಇದೆ. ಯಾಕೆ ಪ್ರಿಯವಾಗಿದೆ? ಏಕೆಂದರೆ ಈ ಬ್ರಾಹ್ಮಣ ಸಂಸಾರದ ಪ್ರತಿ ಆತ್ಮ ವಿಶೇಷ ಆತ್ಮ ಆಗಿದ್ದೀರಾ. ನೋಡಲು ಅತಿ ಸಾಧಾರಣ ಆತ್ಮರೇ ಕಾಣುತ್ತೀರಾ, ಆದರೆ ಎಲ್ಲದಕ್ಕಿಂತ ದೊಡ್ಡದಕ್ಕಿಂತ ದೊಡ್ಡ ವಿಶೇಷತೆ ಪ್ರತಿಯೊಬ್ಬ ಬ್ರಾಹ್ಮಣ ಆತ್ಮನದು ಇದೇ ಆಗಿದೆ. ಪರಮಾತ್ಮನನ್ನ ತಮ್ಮ ದಿವ್ಯ ಬುದ್ಧಿಯ ಮೂಲಕ ಗುರುತಿಸಿದ್ದೀರಾ. ಬಲೆ 90 ವರ್ಷದ ವೃದ್ಧರೇ ಇರಬಹುದು, ಕಾಯಿಲೆ ಇರುವವರೇ ಇರಬಹುದು, ಆದರೆ ಪರಮಾತ್ಮನನ್ನ ಗುರುತಿಸುವಂತಹ ದಿವ್ಯ ಬುದ್ಧಿ, ದಿವ್ಯ ನೇತ್ರ ತಾವು ಬ್ರಾಹ್ಮಣ ಆತ್ಮರನ್ನ ಹೊರತುಪಡಿಸಿದರೆ ಯಾವುದೇ VVIPಸಲ್ಲಿಯೂ ಕೂಡ ಇಲ್ಲ. ಈ ಎಲ್ಲ ಮಾತೆಯರು ಯಾಕೆ ಇಲ್ಲಿ ತಲುಪಿದ್ದೀರಾ? ಕಾಲುಗಳು ನಡ್ಕೊಂಡು ಬಂತ? ಕಾಲುಗಳು ನಿಮಗೆ ಸಾಥ್ ಕೊಡ್ತೋ ಕೊಡ್ಲಿಲ್ವೋ, ಆದರೆ ತಲುಪಿಟ್ಟಿದ್ದೀರಾ ಅಲ್ವಾ? ಅಂದಾಗ ತಂದೆಯನ್ನ ಗುರುತಿಸಿದ್ದೀರಾ, ಅದಕ್ಕೆ ತಲುಪಿದ್ದೀರಾ ಅಲ್ವಾ? ಈ ಗುರುತಿಸುವಂತಹ ತಂದೆಯನ್ನ ಗುರುತಿಸುವಂತಹ ನೇತ್ರ, ತಂದೆಯನ್ನ ಅರ್ಥ ಮಾಡಿಕೊಳ್ಳುವಂತಹ ಬುದ್ಧಿ ನೀವು ಬಾಬನ ಮಕ್ಕಳಿಗೆ ಬಿಟ್ಟರೆ ಬೇರೆ ಯಾರಿಗೂ ಕೂಡ ಪ್ರಾಪ್ತವಾಗಿಲ್ಲ. ಎಲ್ಲ ಮಾತೆಯರು ಈ ಹಾಡನ್ನ ಹಾಡ್ತೀರಾ ಅಲ್ವಾ? ನಾವು ನೋಡಿದೆವು, ನಾವು ಪಡೆದೆವು ಎಂದು. ಮಾತೆಯರಿಗೆ ಈ ನಶೆ ಇದೆಯಾ? ಕೈಯಲ್ಗಾಡಿಸ್ತಾ ಇದ್ದೀರಾ, ತುಂಬ ಒಳ್ಳೆಯದು. ಪಾಂಡವರಿಗೆ, ಅಣ್ಣಂದಿರಿಗೆ ನಶೆ ಇದೆಯಾ? ಒಬ್ಬರಿಗಿಂತ ಒಬ್ಬರು ಮುಂದೆ ಇದ್ದೀರಾ. ಶಕ್ತಿಯರಲ್ಲೂ ಏನೂ ಕಡಿಮೆ ಇಲ್ಲ, ಪಾಂಡವರಲ್ಲೂ ಏನೂ ಕಡಿಮೆ ಇಲ್ಲ, ಎಲ್ಲರಲ್ಲೂ ಉಮಂಗ ನಶೆ ಇದೆ. ಆದರೆ ಬಾಪ್ ದಾದಾರವರಿಗೆ ಇದೇ ಖುಷಿ ಇದೆ, ಈ ಚಿಕ್ಕ ಸಂಸಾರ ಎಷ್ಟು ಪ್ರಿಯವಾಗಿದೆ. ಯಾವಾಗ ಪರಸ್ಪರದಲ್ಲಿ ಮಿಲನ ಮಾಡುತ್ತೀರಾ, ಎಷ್ಟು ಪ್ರಿಯ ಆತ್ಮರು ಅನಿಸುತ್ತೀರಾ. ಬಾಪ್ದಾದ ದೇಶ ವಿದೇಶದ ಸರ್ವ ಆತ್ಮರ ಮೂಲಕ ಇಂದು ಇದೇ ಹೃದಯದ ಗೀತೆಯನ್ನು ಕೇಳುತ್ತಿದ್ದರು. ಬಾಬಾ, ಮಧುರ ಬಾಬಾ, ನಾವು ನಿಮ್ಮನ್ನು ತಿಳಿದುಕೊಂಡೆವು, ನಿಮ್ಮನ್ನು ನೋಡಿದೆವು. ಈ ಹಾಡು ಹಾಡುತ್ತಾ ಹಾಡುತ್ತಾ ನಾಲ್ಕು ಕಡೆಯ ಮಕ್ಕಳು ಒಂದು ಕಡೆ ಖುಷಿಯಲ್ಲಿ, ಮತ್ತೊಂದು ಕಡೆ ಸ್ನೇಹದ ಸಾಗರದಲ್ಲಿ ಸಮಾವೇಶವಾಗಿದ್ದರು.
ಯಾರೆಲ್ಲ ನಾಲ್ಕು ಕಡೆಯ ಮಕ್ಕಳು ಇಲ್ಲಿ ಸಾಕಾರದಲ್ಲಿ ತಲುಪಿಲ್ಲ, ಆದರೆ ಹೃದಯದಿಂದ ದೃಷ್ಟಿಯಿಂದ ಬಾಪ್ದಾದರವರ ಸಾನ್ನಿಧ್ಯದಲ್ಲಿ ಸನ್ಮುಖದಲ್ಲಿದ್ದಾರೆ. ಬಾಪ್ದಾದರವರು ಕೂಡ ಸಾಕಾರದಲ್ಲಿ ದೂರ ಕುಳಿತಿರುವಂತಹ ಮಕ್ಕಳನ್ನ ಸನ್ಮುಖದಲ್ಲಿ ನೋಡುತ್ತಿದ್ದಾರೆ. ಬಲೆ ದೇಶದವರಿರಬಹುದು, ವಿದೇಶದವರಿರಬಹುದು, ಬಾಬಾ ಎಷ್ಟು ಸಮಯಕ್ಕೆ ತಲುಪುತ್ತಾರೆ? ಚಕ್ಕರ್ ಹಾಕಬಹುದಾ? ಬಾಪ್ದಾದ ನಾಲ್ಕು ಕಡೆಯ ಮಕ್ಕಳಿಗೆ ರಿಟರ್ನ್ನಲ್ಲಿ ಅರಬ್ ಕರಬ್ಗಿಂತಲೂ ಜಾಸ್ತಿ ನೆನಪು ಪ್ರೀತಿಯನ್ನು ಕೊಡುತ್ತಿದ್ದಾರೆ. ನಾಲ್ಕು ಕಡೆಯ ಮಕ್ಕಳನ್ನ ನೋಡಿ ನೋಡಿ ಎಲ್ಲರೂ ಹೃದಯದಲ್ಲಿ ಒಂದೇ ಸಂಕಲ್ಪ ಬಾಬಾ ನೋಡ್ತಾ ಇದ್ರು. ಎಲ್ಲರೂ ನಯನಗಳಿಂದ ಇದೇ ಹೇಳುತ್ತಾ ಇದ್ರು, ನಮಗೆ ಪರಮಾತ್ಮ ನಮಗೆ 6 ತಿಂಗಳ ಹೋಮ್ವರ್ಕು ನೆನಪಿದೆ ಎಂದು. ಬಾಬಾ ಕೇಳ್ತಾರೆ, ನಿಮ್ಮೆಲ್ಲರಿಗೂ ಸಹ ನೆನಪಿದೆ ಅಲ್ವಾ? ಮರ್ತಿಲ್ಲ ತಾನೆ? ಅಣ್ಣಂದಿರಿಗೆ ಪಾಂಡವರಿಗೆ ನೆನಪಿದೆಯಾ? ಚೆನ್ನಾಗಿ ನೆನಪಿದೆಯಾ? ಬಾಪ್ದಾದ ಬಾರಿ ಬಾರಿಗೂ ಯಾಕೆ ನೆನಪು ಮಾಡಿಸುತ್ತಿದ್ದಾರೆ? ಕಾರಣವೇನು? ಸಮಯವನ್ನ ನೋಡುತ್ತಿದ್ದೀರಾ? ಬ್ರಾಹ್ಮಣ ಆತ್ಮರು ಸ್ವಯಂವನ್ನು ಸಹ ನೋಡುತ್ತಿದ್ದೀರಾ? ಮನಸ್ಸು ಯೌವನ ಅವಸ್ಥೆಯಲ್ಲಿದೆ, ಆದರೆ ಶರೀರ ವೃದ್ಧಾವಸ್ಥೆಯಲ್ಲಿ ಇದೆ. ಸಮಯ ಮತ್ತು ಆತ್ಮಗಳ ಕರೆ ಒಳ್ಳೆಯ ರೀತಿಯಿಂದ ತಮಗೆ ಕೇಳಿಸ್ತಿದೆ ಅಲ್ವಾ? ಬಾಪ್ದಾದ ನೋಡ್ತಿದ್ರು, ಆತ್ಮರ ಕರೆ ಹೃದಯದಲ್ಲಿ ಹೆಚ್ಚುತ್ತಲೇ ಹೋಗುತ್ತಿದೆ. ಏ ಸುಖದೇವ, ಏ ಶಾಂತಿ ದೇವ, ಏ ಸತ್ಯ ಖುಷಿ ದೇವ, ಸ್ವಲ್ಪ ಅಂಜಲಿಯನ್ನು ನಮಗೂ ಕೊಡಿ ಅಂದಾಗ ಯೋಚಿಸಿರಿ, ಈ ಕರೆಯುವಂತಹವರ ಲೈನು ಎಷ್ಟು ದೊಡ್ಡದಿದೆ. ತಾವೆಲ್ಲರೂ ಯೋಚಿಸುತ್ತೀರಾ ತಂದೆಯ ಪ್ರತ್ಯಕ್ಷತೆ ಬೇಗ ಬೇಗ ಆಗಬೇಕೆಂದು. ಆದರೆ ಪ್ರತ್ಯಕ್ಷತೆ ಯಾವ ಕಾರಣದಿಂದ ನಿಂತಿದೆ? ಯಾವಾಗ ತಾವೆಲ್ಲರೂ ಸಹ ಇದೇ ಸಂಕಲ್ಪವನ್ನ ಮಾಡುತ್ತೀರಾ, ಮನಸ್ಸಿನ ಇಚ್ಛೆಯನ್ನು ಇಟ್ಟುಕೊಳ್ಳುತ್ತೀರಾ, ಬಾಯಿಂದಲೂ ಹೇಳುತ್ತೀರಾ ನಾವು ಬಾಬಾ ಸಮಾನ ಆಗಬೇಕು ಎಂದು. ಆಗಬೇಕು ಅಲ್ವಾ? ಆಗಬೇಕಾ ಕೇಳ್ತಿದ್ದಾರೆ, ಬಾಬಾ ಸಮಾನ ಆಗಬೇಕಾ? ಒಳ್ಳೆಯದು. ಮತ್ತೆ ಯಾಕೆ ಆಗ್ತಾ ಇಲ್ಲ? ಬಾಬ್ದಾದರವರಂತೂ ತಂದೆಯ ಸಮಾನ ಆಗ್ಲಿಕ್ಕೆ ಹೇಳಿದ್ದಾರೆ, ಮತ್ತೇನ್ ಮಾಡೋದು, ಹೇಗಾಗೋದು? ಸಮಾನ ಎಂಬ ಶಬ್ದದಲ್ಲಿ ಈ ಎರಡು ಪ್ರಶ್ನೆಗಳು ಬರಲು ಸಾಧ್ಯವಿಲ್ಲ. ಏನಾಗಬೇಕು? ಉತ್ತರ ಇದೆ ಅಲ್ವಾ, ಬಾಬಾ ಸಮಾನ ಆಗಬೇಕು. ಹೇಗಾಗಬೇಕು? ಫಾಲೋ ಫಾದರ್ ಮಾಡಿ, ತಂದೆ ತಾಯಿಯನ್ನ ಅನುಸರಿಸಿ, ತಂದೆ ತಾಯಿಯ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನ ಇಡಿ. ನಿರಾಕಾರ ತಂದೆ, ಸಾಕಾರ ಬ್ರಹ್ಮ ತಾಯಿ. ಏನು ಫಾಲೋ ಮಾಡಲು ಬರುವುದಿಲ್ಲವೇ? ತಂದೆಯನ್ನ ಅನುಸರಿಸುವಂತಹದ್ದು ಬರುತ್ತೆ ಅಲ್ವಾ? ನೋಡಿ, ಈ ಕಾಲದಲ್ಲಿ ಕುರುಡರು ಸಹ, ಅಂಧ ಸಹೋದರ ಸಹೋದರಿಯರು ಕೂಡ ಫಾಲೋ ಮಾಡ್ತಾರೆ ಅಲ್ವಾ? ನೋಡಿದ್ದೀರಾ ಅಲ್ವಾ? ಈ ಕಾಲದಲ್ಲಿ ಆ ಒಂದು ಕೋಲಿನ ಆ ಶಬ್ದಕ್ಕೆ ಆ ಕೋಲನ್ನು ಫಾಲೋ ಮಾಡ್ತಾ ಮಾಡ್ತಾ ಎಲ್ಲಿಂದ ಎಲ್ಲಿಗೆ ತಲುಪುತ್ತಾರೆ. ತಾವಂತೂ ಮಾಸ್ಟರ್ ಸರ್ವಶಕ್ತಿವಂತರು, ತ್ರಿನೇತ್ರಿಗಳು, ತ್ರಿಕಾಲದರ್ಶಿಗಳಾಗಿದ್ದೀರಾ. ತಂದೆಯನ್ನ ಅನುಸರಿಸುವುದು ನಿಮಗೇನು ದೊಡ್ಡ ವಿಷಯವ? ದೊಡ್ಡ ಮಾತೇನು ಕೇಳ್ತಿದ್ದಾರೆ ಬಾಬಾ. ಹೇಳಿ, ದೊಡ್ಡ ಮಾತ ಇಲ್ಲ ಅಲ್ವಾ? ಆದರೆ ದೊಡ್ಡದಾಗ್ಬಿಡತ್ತೆ. ಬಾಪ್ದಾದ ಎಲ್ಲ ಸ್ಥಾನಗಳಲ್ಲೂ ಚಕ್ಕರಾಗ್ತಾರೆ. ಸೆಂಟರ್ಸು ಮತ್ತು ಪ್ರವೃತ್ತಿ ಎಲ್ಲ ಕಡೆಯೂ ಕೂಡ ನೋಡಿ ಬರ್ತಾರೆ. ಬಾಬ್ದಾದರವ್ರು ನೋಡಿದ್ದಾರೆ, ಪ್ರತಿಯೊಬ್ಬ ಬ್ರಾಹ್ಮಣ ಆತ್ಮನ ಬಳಿ, ಪ್ರತಿಯೊಂದು ಸೇವಾ ಕೇಂದ್ರದಲ್ಲಿ, ಪ್ರತಿಯೊಬ್ಬರ ಪ್ರವೃತ್ತಿಯ ಸ್ಥಾನದಲ್ಲಿ ಎಲ್ಲೆಲ್ಲಿ ಬ್ರಹ್ಮ ಬಾಬರವರ ಚಿತ್ರಗಳನ್ನು ಬಹಳಷ್ಟು ಇಟ್ಕೊಂಡಿದ್ದೀರಾ. ಬಲೆ ಅವ್ಯಕ್ತ ಬಾಬರವ್ರದ್ದೇ ಇರಬಹುದು, ಬ್ರಹ್ಮ ತಂದೆಯದೇ ಇರಬಹುದು, ಎಲ್ಲೇ ನೋಡಿದ್ರೂ ಕೂಡ ಬ್ರಹ್ಮ ಬಾಬರವರ ಚಿತ್ರಗಳೇ ಚಿತ್ರಗಳು ಕಾಣಿಸುತ್ತವೆ. ಒಳ್ಳೆಯ ಮಾತು. ಚಿತ್ರವನ್ನ ನೋಡಿ ಪ್ರೇರಣೆಯಂತೂ ಸಿಗತ್ತೆ ಅಲ್ವಾ? ಅಂದಾಗ ಬಾಪ್ದಾದ ಮತ್ತೇನು ಹೇಳಲ್ಲ, ಕೇವಲ ಒಂದು ಶಬ್ದವನ್ನ ಹೇಳುತ್ತಾರೆ, ಫಾಲೋ ಮಾಡಿ, ತಂದೆಯನ್ನು ಅನುಸರಣೆ ಮಾಡಿ ಅಷ್ಟೇ. ಯೋಚಿಸಬೇಡಿ, ಜಾಸ್ತಿ ಪ್ಲ್ಯಾನ್ ಮಾಡಬೇಡಿ. ಇದು ಮಾಡಲಿಕ್ಕಾಗಲಿಲ್ಲ, ಆ ರೀತಿ ಮಾಡದೇ ಇದ್ದರೆ ಆ ರೀತಿ ಆಗ್ತಾ ಇತ್ತು, ಈ ರೀತಿ ಮಾಡದೇ ಇದ್ದರೆ ಆ ರೀತಿ ಆಗ್ತಾ ಇತ್ತು. ಇಲ್ಲ, ಜಾಸ್ತಿ ಯೋಚಿಸ್ಬೇಡಿ, ಜಾಸ್ತಿ ಪ್ಲ್ಯಾನ್ ಮಾಡಬೇಡಿ. ಏನು ಬಾಬ್ರೂರು ಮಾಡಿದ್ದಾರೆ ಬ್ರಹ್ಮ ಬಾಬ್ರೂರು, ಹಾಗೆ ಮಾಡಿ, ಅವರಂತೆ ಮಾಡಿ ಅಷ್ಟೇ. ಅವರನ್ನು ನೋಡಿ ಮಾಡೋದು, ಅವರು ಮಾಡಿರುವುದನ್ನು ಮಾಡುವಂಥದ್ದು, ಅವರನ್ನು ಕಾಪಿ ಮಾಡಲಿಕ್ಕೆ ಬರೋದಿಲ್ವಾ? ಈ ಕಾಲದಲ್ಲಿ ಸೈನ್ಸು ಫೋಟೋ ಕಾಪಿಯ ಮಷಿನ್ಸನ್ನು ತಯಾರು ಮಾಡಿ ಜೆರಾಕ್ಸ್ ಮಿಷನ್ಸ್ ಇಟ್ಟಿದ್ದಾರೆ ಅಲ್ವಾ? ಜೆರಾಕ್ಸ್ ಹೇಗಿರುತ್ತೆ ಹಾಗೆ ಬರುತ್ತೆ ಅಲ್ವಾ? ಇಲ್ಲಿ ಫೋಟೋ ಕಾಪಿ ಇದೆ ಅಲ್ವಾ? ಈ ಬ್ರಹ್ಮ ಬಾಬರವರ ಚಿತ್ರವನ್ನು ಇಟ್ಕೊಳ್ತೀರಾ? ಬಲೆ ಇಟ್ಟುಕೊಳ್ಳಿ, ಒಳ್ಳೆಯ ರೀತಿ ಚೆನ್ನಾಗಿ ಇಟ್ಟುಕೊಳ್ಳಿ, ದೊಡ್ಡ ದೊಡ್ಡ ಚಿತ್ರಗಳನ್ನು ಇಟ್ಟುಕೊಳ್ಳಿ. ಆದರೆ ಫೋಟೋ ಕಾಪಿ ಮಾಡಬೇಕಂದ್ರೆ ಫಾಲೋ ಮಾಡಬೇಕು, ಬ್ರಹ್ಮ ತಂದೆಯನ್ನ ಅನುಸರಿಸಬೇಕು ಅಲ್ವಾ? ಬಾಪ್ದಾದ ಇಂದು ನಾಲ್ಕು ಕಡೆ ಚಕ್ಕರಾಗ್ತಾ ಇದನ್ನೇ ನೋಡುತ್ತಿದ್ದರು. ಚಿತ್ರಗಳ ಜೊತೆ ಪ್ರೀತಿ ಇದೆಯಾ ಅಥವಾ ನಿಮಗೆ ಚರಿತ್ರೆಯ ಜೊತೆ ಪ್ರೀತಿ ಇದೆಯಾ? ಸಂಕಲ್ಪವೂ ಇದೆ, ಉಮಂಗವೂ ಇದೆ, ಲಕ್ಷ್ಯವೂ ಇದೆ, ಬಾಕಿ ಏನ್ ಬೇಕು? ಬಾಬ್ದಾದರವರು ನೋಡಿದ್ರು, ಯಾವುದೇ ವಸ್ತುವನ್ನ ಒಳ್ಳೆಯ ರೀತಿ ಶಕ್ತಿಶಾಲಿ ಮಾಡಲು ನಾಲ್ಕು ಮೂಲೆಗಳಿಂದ ಅದನ್ನು ಪಕ್ಕಾ ಮಾಡಲಾಗುವುದು. ತಂದೆ ನೋಡಿದರು, ಮೂರು ಮೂಲೆಗಳಂತೂ ಪಕ್ಕ ಇದೆ, ಒಂದು ಮೂಲೆ ಮತ್ತಷ್ಟು ಪಕ್ಕ ಆಗಬೇಕಾಗಿದೆ.
ಸಂಕಲ್ಪವೂ ಇದೆ, ಉಮಂಗವೂ ಇದೆ, ಲಕ್ಷ್ಯವೂ ಇದೆ. ಯಾರನ್ನೇ ಕೇಳಿದರೂ ಕೂಡ ತಾವೇನಾಗಬೇಕು ಎಂದು ಕೇಳಿದರೆ ಪ್ರತಿಯೊಬ್ಬರೂ ಹೇಳುತ್ತೀರಾ, ನಾವು ತಂದೆಯ ಸಮಾನ ಆಗಬೇಕು ಎಂದು. ಯಾರು ಈ ರೀತಿ ಹೇಳುವುದಿಲ್ಲ ಬ್ರಹ್ಮ ಬಾಬರವರಿಗಿಂತಲೂ ಕಡಿಮೆ ಆಗಬೇಕು ಎಂದು. ಇಲ್ಲ ಅಲ್ವಾ? ಸಮಾನವೇ ಆಗಬೇಕು. ಒಳ್ಳೆಯ ಮಾತು. ಆ ಒಂದು ಮೂಲೆಯನ್ನು ಶಕ್ತಿಶಾಲಿ ಮಾಡಿಕೊಳ್ಳುತ್ತೀರಾ, ಆದರೆ ನಡೆಯುತ್ತಾ ನಡೆಯುತ್ತಾ ಡೀಲ ಆಗುತ್ತದೆ. ಅದಾಗಿದೆ ದೃಢತೆ. ಆ ಒಂದು ಮೂಲೆ ಏನು ಬಾಬಾ ಹೇಳುತ್ತಾ ಇದ್ದಾರೆ, ಅದಾಗಿದೆ ದೃಢತೆ. ಸಂಕಲ್ಪ, ಉಮಂಗ, ಲಕ್ಷ್ಯ, ನಾಲ್ಕನೇದು ದೃಢತೆ. ಸಂಕಲ್ಪ ಇದೆ, ಲಕ್ಷ್ಯವೂ ಇದೆ, ಆದರೆ ಯಾವುದಾದ್ರೂ ಪರಿಸ್ಥಿತಿ ಬಂತೆಂದರೆ ಸಾಧಾರಣ ಶಬ್ದಗಳಲ್ಲಿ ನೀವು ಹೇಳುತ್ತೀರಾ ಅಲ್ವಾ, ಈ ಮಾತು ಬಂದ್ಬಿಡ್ತು, ಈ ಪರಿಸ್ಥಿತಿ ಬಂತು ಅಂತ. ಆಗ ದೃಢತೆಯನ್ನ ಅದು ಡೀಲ ಮಾಡತ್ತೆ. ದೃಢತೆ ಎಂದು ಯಾವುದಕ್ಕೆ ಹೇಳಲಾಗುವುದು? ಸತ್ತರೂ ಪರವಾಗಿಲ್ಲ, ಅಳಸಿ ಹೋದರೂ ಪರವಾಗಿಲ್ಲ, ಆದರೆ ಮಾಡಿರುವ ಸಂಕಲ್ಪವನ್ನು ಬಿಡಬಾರದು. ಬಾಗಲೇಬೇಕಾಗಿ ಬರ್ಬೋದು, ಬದುಕಿದ್ದಂತೆಯೇ ಸಾಯಬೇಕಾಗಿ ಬರಬಹುದು, ತಮ್ಮನ್ನ ತಾವು ಪರಿವರ್ತನೆ ಮಾಡ್ಕೊಳ್ಬೇಕಾಗಿ ಬರಬಹುದು, ಸಹನೆ ಮಾಡ್ಕೊಳ್ಬೇಕಾಗತ್ತೆ, ಕೇಳಬೇಕಾಗತ್ತೆ. ಆದ್ರೆ ಸಂಕಲ್ಪವನ್ನ ಬಿಡಬಾರದು. ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ ಅದನ್ನ ಮಾಡ್ಲೇಬೇಕಂದ್ರೆ ಬ್ರಹ್ಮಭಾವ ಸಮಾನ ಆಗ್ಬೇಕು ಅಂದಾಗ ಏನೇ ಸಹನೆ ಮಾಡ್ಕೊಳ್ಬೇಕಾಗಿ ಬರ್ಬೋದು, ಪರಿಸ್ಥಿತಿಗಳು ಬರಬಹುದು, ಸಾಯ್ಬೇಕಾಗಿ ಬರ್ಬೋದು, ಬಾಗ್ಬೇಕಾಗಿ ಬರಬಹುದು, ಅನೇಕ ವಿಘ್ನಗಳೇ ಬರಬಹುದು. ಆದ್ರೆ ಬಾಬಾ ಸಮಾನ ಆಗ್ಬೇಕು ಅನ್ನುವ ಸಂಕಲ್ಪ ಏನಿದೆ ಅದನ್ನ ಬಿಡಬಾರ್ದು. ಇದಕ್ಕೆ ಹೇಳಲಾಗತ್ತೆ ದೃಢತೆ ಎಂದು. ಯಾವಾಗ ಚಿಕ್ಕ ಚಿಕ್ಕ ಮಕ್ಕಳು ಓಂ ನಿವಾಸದಲ್ಲಿ ಬಂದರು, ಆಗ ಬ್ರಹ್ಮ ಬಾಬಾ ಅವರಿಗೆ ನಗ್ನಗ್ತಾ ತಮಾಷೆ ತಮಾಷೆಯಾಗಿ ನೆನಪು ಮಾಡಿಸ್ತಾ ಇದ್ರು, ಪಕ್ಕಾ ಮಾಡಿಸ್ತಾ ಇದ್ರು. ಇಷ್ಟಿಷ್ಟು ನೀರು ಕುಡಿಬೇಕು, ಇಷ್ಟು ಮೆಣಸಿನಕಾಯಿ ತಿನ್ಬೇಕು ಅಂತ ಹೇಳಿ. ಆದ್ರೆ ಎದುರೋದಿಲ್ವಾ ಅಂತ ಕೇಳ್ತಾ ಇದ್ರು ಬಾಬಾ. ಮತ್ತೆ ಕೈಯಿಂದ ಆ ರೀತಿ ಕಣ್ಣುಗಳ ಸನ್ಮುಖದಲ್ಲಿಯೂ ಕೂಡ ತಗೊಂಡೋಗ್ತಾ ಇದ್ರು. ಇಷ್ಟು ನೀವು ತಿನ್ಬೇಕು, ಇಷ್ಟು ನೀರು ಕುಡಿಬೇಕು, ಇಷ್ಟು ಮೆಣಸಿನ್ಕಾಯಿ ತಿನ್ಬೇಕಾಗತ್ತೆ ಅಂತ ಬಾಬಾ ಅವ್ರಿಗೆ ತೋರಿಸ್ತಾ ಇದ್ರು. ಬ್ರಹ್ಮ ಬಾಬಾ ಚಿಕ್ಕ ಚಿಕ್ಕ ಮಕ್ಕಳನ್ನು ಕೂಡ ಪಕ್ಕಾ ಮಾಡುತ್ತಿದ್ದರು. ಬಲೆ ಎಷ್ಟೇ ಸಮಸ್ಯೆಗಳು ಬಂದಿರಬಹುದು, ನಿಮಗೆ ಸಂಕಲ್ಪದ ನೇತ್ರ ಅಲುಗಾಡಬಾರದು. ಅಲ್ಲಂತೂ ಕೆಂಪು ಮೆಣಸಿನಕಾಯಿ ಮತ್ತೆ ನೀರಿನ ಮಡಿಕೆ ಇತ್ತು, ಚಿಕ್ಕ ಮಕ್ಕಳಾಗಿದ್ರಲ್ವ. ಆದ್ರೆ ತಾವಂತೂ ಎಲ್ಲರೂ ದೊಡ್ಡವರಾಗಿದ್ದೀರಾ. ಈಗ ಬಾಪ್ದಾದ ಇಂದು ಮಕ್ಕಳನ್ನ ಕೇಳುತ್ತಾರೆ, ತಮಗೆ ದೃಢ ಸಂಕಲ್ಪವಿದೆಯಾ? ಸಂಕಲ್ಪದಲ್ಲಿ ದೃಢತೆ ಇದೆಯಾ? ನಾನು ಬಾಬಾ ಸಮಾನ ಆಗಲೇಬೇಕೆಂದು? ಆಗಬೇಕು ಅಲ್ಲ, ಆಗಲೇಬೇಕು. ಒಳ್ಳೆಯದು. ಇದರಲ್ಲಿ ಕೈಯಲ್ಲುಗಾಡಿಸಿರಿ. ಟಿವಿಯವರು ತೆಗಿರಿ, ಅವ್ರ ಕಡೆ ಕ್ಯಾಮರಾ ಮಾಡಿ ಅಂತಾರೆ ಬಾಬರವರು. ಟಿವಿ ಕೆಲಸಕ್ಕೆ ಬರ್ತಿದೆ ಅಲ್ವಾ? ದೊಡ್ಡ ದೊಡ್ಡ ಕೈ ಎತ್ತಿ, ಒಳ್ಳೆಯದು. ಮಾತೆಯರು ಸಹ ಕೈ ಎತ್ತುತ್ತಾ ಇದ್ದೀರಾ, ಹಿಂದೆ ಇರುವಂಥವ್ರು ಇನ್ನೂ ಉದ್ದವಾಗಿ ಕೈ ಎತ್ತಿ, ಬಹಳ ಒಳ್ಳೆಯದು. ಕ್ಯಾಬಿನಲ್ಲಿರುವವರು ಕೈ ಎತ್ತುತ್ತಾ ಇಲ್ಲ ಅಲ್ವಾ? ಕ್ಯಾಬಿನ್ನವರಂತೂ ನಿಮಿತ್ತವಾಗಿದ್ದೀರಾ, ಒಳ್ಳೆಯದು. ಸ್ವಲ್ಪ ಗಳಿಗೆಗಳಿಗೋಸ್ಕರ ಕೈ ಎತ್ತಿ ಬಾಬ್ದಾದರವರನ್ನ ಖುಷಿ ಪಡಿಸ್ಬಿಟ್ರಿ. ಈಗ ಬಾಬ್ದಾದರವರು ಕೇವಲ ಒಂದು ಮಾತು ಮಕ್ಕಳಿಂದ ಮಾಡಿಸ್ಲಿಕ್ಕೆ ಬಯಸ್ತಾರೆ, ಹೇಳಲಿಕ್ಕೆ ಬಯಸಲ್ಲ, ಮಾಡಿಸ್ಲಿಕ್ಕೆ ಬಯಸ್ತಾರೆ. ಕೇವಲ ತಮ್ಮ ಮನಸ್ಸಿನಲ್ಲಿ ದೃಢತೆಯನ್ನ ತನ್ನಿ, ಸ್ವಲ್ಪ ಮಾತಿನಲ್ಲಿ ಸಂಕಲ್ಪವನ್ನ ಡೀಲ ಮಾಡಿಕೊಳ್ಳಬೇಡಿ. ಯಾರಾದರೂ ನಿಮಗೆ ಇನ್ಸಲ್ಟ್ ಮಾಡ್ತಾರೆ, ತಿರಸ್ಕಾರ ಮಾಡ್ತಾರೆ, ಬೇಜಾರು ಮಾಡಿಸ್ತಾರೆ, ಅಪಮಾನ ಮಾಡ್ತಾರೆ, ನಿಂದನೆ ಮಾಡ್ತಾರೆ, ಕೆಲವರು ದುಃಖನೂ ಕೊಡಬಹುದು. ಆದರೆ ನಿಮ್ಮ ಶುಭ ಭಾವನೆ ಎಂದಿಗೂ ಅಳಿಸಬಾರದು. ತಾವು ಚಾಲೆಂಜ್ ಮಾಡುತ್ತೀರಾ, ಮಾಯೆಯನ್ನ ಪ್ರಕೃತಿಯನ್ನ ಪರಿವರ್ತನೆ ಮಾಡುವ ವಿಶ್ವ ಪರಿವರ್ತಕರಾಗಿದ್ದೇವೆ ಎಂದು ತಮ್ಮ ಕರ್ತವ್ಯ ನೆನಪಿದೆ ಅಲ್ವಾ? ವಿಶ್ವ ಪರಿವರ್ತಕರಂತೂ ಆಗಿದ್ದೀರಾ ಅಲ್ವಾ? ಒಂದ್ ವೇಳೆ ಯಾರಾದರೂ ತಮ್ಮ ಸಂಸ್ಕಾರಕ್ಕೆ ವಶರಾಗಿ ನಿಮಗೆ ದುಃಖವನ್ನೇ ಕೊಡುತ್ತಾರೆ, ಪೆಟ್ಟು ಕೊಡುತ್ತಾರೆ, ಅಲುಗಾಡಿಸುತ್ತಾರೆ ಅಂದಾಗ ಏನು ತಾವು ದುಃಖದ ಮಾತುಗಳನ್ನು ಸುಖದಲ್ಲಿ ಪರಿವರ್ತನೆ ಮಾಡಿಕೊಳ್ಳಲಾಗುವುದಿಲ್ಲವೇ? ನಿಂದನೆಯನ್ನ ಸಹನೆ ಮಾಡಿಕೊಳ್ಳಲಾಗುವುದಿಲ್ಲವ? ಬೈಗಳನ್ನ, ನಿಂದನೆಗಳನ್ನ ಗುಲಾಬಿ ಅಂತ ಮಾಡ್ಕೊಳ್ಳೋಕ್ಕೆ, ಗುಲಾಬಿ ಅಂತ ತಿಳ್ಕೊಳಕ್ಕಾಗಲ್ವ? ಸಮಸ್ಯೆಗಳನ್ನ ತಂದೆಯ ಸಮಾನ ಆಗುವ ಸಂಕಲ್ಪದಲ್ಲಿ ಪರಿವರ್ತನೆ ಮಾಡಿಕೊಳ್ಳಲಾಗುವುದಿಲ್ಲವ? ತಮ್ಮೆಲ್ಲರಿಗೂ ನೆನಪಿದೆ, ಯಾವಾಗ ತಾವು ಬ್ರಾಹ್ಮಣ ಜನ್ಮದಲ್ಲಿ ಬಂದಿರಿ, ನಿಶ್ಚಯ ಮಾಡಿದಿರಿ. ಬಲೆ ತಮಗೆ ಒಂದು ಸೆಕೆಂಡ್ ಹಿಡಿಸಿರಬಹುದು ಅಥವಾ ಒಂದು ತಿಂಗಳು ಹಿಡಿಸಿರಬಹುದು, ಆದರೆ ಎಂದಿನಿಂದ ತಾವು ನಿಶ್ಚಯ ಮಾಡಿಕೊಂಡರಿ, ಹೃದಯದಿಂದ ಹೇಳಿದ್ರಿ, ನಾನ್ ಬಾಬ್ರವ್ರಿಗೆ ಬಾಬಾ ನನ್ನವರೆಂದು ಸಂಕಲ್ಪ ಮಾಡಿದ್ದೀರಾ ಅಲ್ವಾ? ಅನುಭವ ಮಾಡಿದ್ದೀರಾ ಅಲ್ವಾ? ಅಂದಿನಿಂದ ತಾವು ಮಾಯೆಗೆ ಚಾಲೆಂಜ್ ಮಾಡಿದ್ದೀರಾ, ನಾನು ಮಾಯಾಜೀತ ಆಗುತ್ತೇನೆ, ಹಾಗೆ ಆಗುತ್ತೇನೆ ಎಂದು. ಈ ಚಾಲೆಂಜ್ ಮಾಯೆಗೆ ಮಾಡಿದ್ದೀರಾ ಅಲ್ವಾ? ಮಾಯಾಜೀತರಾಗಬೇಕಾ ಇಲ್ವಾ? ಮಾಯಾಜೀತ್ ತಾವೇ ಆಗ್ತೀರಾ ಅಥವಾ ಬೇರೆ ಯಾರಾದರೂ ಬರಬೇಕಾ? ಯಾವಾಗ ಮಾಯೆಗೆ ಚಾಲೆಂಜ್ ಮಾಡಿದ್ದೀರಾ ಅಂದಾಗ ಈ ಸಮಸ್ಯೆಗಳು, ಈ ಮಾತುಗಳು, ಈ ಅಲ್ಚಲ್ಲು ಮಾಯೆಯೇ ರಾಯಲ್ ರೂಪದಲ್ಲಿ ಬಂದಿದೆ. ಇದೆಲ್ಲ ಮಾಯೆಯ ರಾಯಲ್ ರೂಪ ಆಗಿದೆ. ಪರಿಸ್ಥಿತಿಗಳು ಬರ್ತಿರೋದು, ವಿಘ್ನಗಳು, ಮಾಯೆ, ಇದು ಮಾತುಗಳು, ಇದೆಲ್ಲ ಮಾಯೆ ಬೇರೆ ರೂಪದಲ್ಲಂತೂ ಬರೋದಿಲ್ಲ. ಈ ರೂಪದಲ್ಲಿಯೂ ಕೂಡ ಮಾಯಾಜೀತರಾಗಬೇಕು ಅಲ್ವಾ? ಮಾತು ಪರಿವರ್ತನೆ ಆಗಲ್ಲ, ಸೆಂಟರ್ ಬದಲಾವಣೆ ಆಗಲ್ಲ, ಸ್ಥಾನ ಬದಲಾವಣೆ ಆಗೋದಿಲ್ಲ, ಆತ್ಮರು ಚೇಂಜ್ ಆಗೋದಿಲ್ಲ, ನಾವು ಬದಲಾವಣೆ ಆಗಬೇಕು. ತಮ್ಮ ಸ್ಲೋಗನ್ ಅಂತೂ ಎಲ್ಲರಿಗೂ ಬಹಳ ಚೆನ್ನಾಗಿ ಅನಿಸುತ್ತೆ ಅಲ್ವಾ? ಬದಲಾಗಿ ತೋರಿಸುತ್ತೇವೆ, ಬದಲು ತಗೊಳ್ಳೋದಿಲ್ಲ, ನಾವೇ ಬದಲಾಗ್ತೇವೆ ಎಂದು. ಇದಂತೂ ಹಳೆಯ ಸ್ಲೋಗನ್ ಆಗಿದೆ. ಹೊಸ ಹೊಸ ರೂಪದಲ್ಲಿ, ರಾಯಲ್ ರೂಪದಲ್ಲಿ ಮಾಯೆ ಮತ್ತಷ್ಟು ಬರುವಂತಹದ್ದಿದೆ. ಗಾಬರಿಯಾಗಬೇಡಿ. ಬಾಪ್ದಾದ ಅಂಡರ್ಲೈನ್ ಮಾಡಿಸ್ತಿದ್ದಾರೆ, ಮಾಯೆ ಈ ರೀತಿ ಇದೆ, ಈ ರೂಪದಲ್ಲಿ ಬರುತ್ತೆ, ಬರ್ತಿದೆ ಅಲ್ವಾ? ತಮಗೆ ಅನಿಸೋದೇ ಇಲ್ಲ ಇದು ಮಾಯೆ ಅಂತ ಹೇಳಿಬಿಟ್ಟು ಹೇಳೋದು ಇಲ್ಲ. ದಾದಿ ತಮಗೆ ಅರ್ಥ ಆಗ್ತಾ ಇಲ್ಲ, ಇದು ಮಾಯೆ ಅಲ್ಲ ಅಂತ ಹೇಳಿ. ಇದಂತೂ ಸತ್ಯ ಮಾತಲ್ವ? ಮತ್ತಷ್ಟು ರಾಯಲ್ ರೂಪದಲ್ಲಿ ಬರುವಂತಹದ್ದಿದೆ, ಹೆದರಬೇಡಿ. ಯಾಕೆ ನೋಡಿ, ಯಾರಾದರೂ ಶತ್ರುಗಳು ಸೋಲ್ತಾರೆ ಅಥವಾ ಗೆಲ್ತಾರೆ ಅಂತ ಅಂದಾಗ ಅವರ ಬಳಿ ಚಿಕ್ಕ ದೊಡ್ಡ ಶಸ್ತ್ರಾಸ್ತ್ರಗಳು ಇರುತ್ತೆ. ಉಪಯೋಗಿಸ್ತಾರೋ ಉಪಯೋಗಿಸೋದಿಲ್ವಾ? ಉಪಯೋಗಿಸ್ತಾರೆ ಅಲ್ವಾ? ಅಂದಾಗ ಮಾಯೆಯೂ ಕೂಡ ಅಂತ್ಯ ಆಗ್ಲೇಬೇಕಾಗಿದೆ. ಆದರೆ ಎಷ್ಟು ಅಂತಿಮ ಸಮಯ ಸಮೀಪ ಬರ್ತಾ ಹೋಗುತ್ತೆ, ಮಾಯೆಯ ಅಂತ್ಯ ಸಮೀಪ ಬರ್ತಾ ಹೋಗುತ್ತೆ, ಅಷ್ಟು ಮಾಯೆ ಹೊಸ ಹೊಸ ರೂಪದಿಂದ ತನ್ನ ಅಸ್ತ್ರ ಶಸ್ತ್ರಗಳನ್ನು ಉಪಯೋಗಿಸ್ತಾ ಇದೆ, ಉಪಯೋಗಿಸುತ್ತೆ ಅಲ್ವಾ? ಮತ್ತೆ ನಿಮ್ಮ ಕಾಲುಗಳಿಗೆ ಬೀಳತ್ತೆ, ನಮಸ್ಕಾರ ಮಾಡತ್ತೆ. ಮೊದಲು ತಮ್ಮನ್ನು ಬಾಗಿಸಲು ಪ್ರಯತ್ನ ಪಡುತ್ತೆ, ನಂತರ ಸ್ವಯಂ ಬಾಗುತ್ತೆ. ಕೇವಲ ಇದರಲ್ಲಿ ಇಂದು ಬಾಪ್ದಾದ ಒಂದು ಶಬ್ದವನ್ನು ಬಾರಿ ಬಾರಿಗೂ ಅಂಡರ್ಲೈನ್ ಮಾಡಿಸುತ್ತಿದ್ದಾರೆ. ಬಾಬಾ ಸಮಾನ ಆಗಬೇಕು. ತಮ್ಮ ಈ ಲಕ್ಷ್ಯದ ಸ್ವಮಾನದಲ್ಲಿ ಇರಿ ಮತ್ತು ಸನ್ಮಾನ ಕೊಡಿ. ಅಂದರೆ ಅರ್ಥ, ಗೌರವವನ್ನು ಪಡೆಯುವುದಲ್ಲ, ಕೊಡುವುದರಿಂದ ಸಿಗುತ್ತದೆ. ಕೊಡುವುದೇ ಪಡೆಯುವುದಾಗಿದೆ. ಗೌರವ ಕೊಡಿ, ಇದು ಯಥಾರ್ಥ ಅಲ್ಲ. ಸಮ್ಮಾನ ಕೊಡುವುದೇ ಪಡೆಯುವುದಾಗಿದೆ. ಸ್ವಮಾನ ದೇಹಾಭಿಮಾನದ್ದು ಅಲ್ಲ. ಬ್ರಾಹ್ಮಣ ಜೀವನದ ಸ್ವಮಾನ, ಶ್ರೇಷ್ಠ ಆತ್ಮನ ಸ್ವಮಾನ, ಸಂಪನ್ನತೆಯ ಸ್ವಮಾನ ಅಂದಾಗ ಸ್ವಮಾನ ಮತ್ತು ಸಮ್ಮಾನ ಪಡೆಯುವುದಲ್ಲ, ಆದರೆ ಕೊಡುವುದೇ ಪಡೆಯುವುದಾಗಿದೆ. ಈ ಎರಡು ಮಾತುಗಳಲ್ಲಿ ದೃಢತೆಯನ್ನು ಇಟ್ಟುಕೊಳ್ಳಿ. ತಮ್ಮ ದೃಢತೆಯನ್ನು ಯಾರು ಎಷ್ಟೇ ಅಲುಗಾಡಿಸಲಿ, ದೃಢತೆಯನ್ನು ಅಲುಗಾಡಿಸಲಾಗಬಾರದು, ಡೀಲ ಮಾಡಿಕೊಳ್ಳಬಾರದು. ಶಕ್ತಿಶಾಲಿ ಮಾಡಿಕೊಳ್ಳಿ, ಅಚಲವಾಗಿ ಇರಿ. ಆಗ ಬಾಬ್ದಾದರವರ ಜೊತೆಯಲ್ಲಿ ಏನು ಪ್ರಾಮಿಸ್ ಮಾಡಿದ್ದೀರೋ, 6 ತಿಂಗಳದು ಪ್ರಾಮಿಸ್ ಅಂತೂ ನೆನಪಿದೆ ಅಲ್ವಾ? ಮೊದಲು ತಮ್ಮನ್ನು ಬಾಗಿಸಲು ಪ್ರಯತ್ನ ಪಡುತ್ತೆ, ನಂತರ ಸ್ವಯಂ ಬಾಗುತ್ತೆ. ಕೇವಲ ಇದರಲ್ಲಿ ಇಂದು ಬಾಪ್ದಾದ ಒಂದು ಶಬ್ದವನ್ನು ಬಾರಿ ಬಾರಿಗೂ ಅಂಡರ್ಲೈನ್ ಮಾಡಿಸುತ್ತಿದ್ದಾರೆ. ಬಾಬಾ ಸಮಾನ ಆಗಬೇಕು.
ತಮ್ಮ ಈ ಲಕ್ಷ್ಯದ ಸ್ವಮಾನದಲ್ಲಿ ಇರಿ ಮತ್ತು ಸನ್ಮಾನ ಕೊಡಿ. ಅಂದರೆ ಅರ್ಥ, ಗೌರವವನ್ನು ಪಡೆಯುವುದಲ್ಲ, ಕೊಡುವುದರಿಂದ ಸಿಗುತ್ತದೆ. ಕೊಡುವುದೇ ಪಡೆಯುವುದಾಗಿದೆ. ಗೌರವ ಕೊಡಿ, ಇದು ಯಥಾರ್ಥ ಅಲ್ಲ, ಸಮ್ಮಾನ ಕೊಡುವುದೇ ಪಡೆಯುವುದಾಗಿದೆ. ಸ್ವಮಾನ ದೇಹಾಭಿಮಾನದ್ದು ಅಲ್ಲ. ಬ್ರಾಹ್ಮಣ ಜೀವನದ ಸ್ವಮಾನ, ಶ್ರೇಷ್ಠ ಆತ್ಮನ ಸ್ವಮಾನ, ಸಂಪನ್ನತೆಯ ಸ್ವಮಾನ ಅಂದಾಗ ಸ್ವಮಾನ ಮತ್ತು ಸಮ್ಮಾನ ಪಡೆಯುವುದಲ್ಲ, ಆದರೆ ಕೊಡುವುದೇ ಪಡೆಯುವುದಾಗಿದೆ. ಈ ಎರಡು ಮಾತುಗಳಲ್ಲಿ ದೃಢತೆಯನ್ನು ಇಟ್ಟುಕೊಳ್ಳಿ. ತಮ್ಮ ದೃಢತೆಯನ್ನು ಯಾರು ಎಷ್ಟೇ ಅಲುಗಾಡಿಸಲಿ, ದೃಢತೆಯನ್ನು ಅಲುಗಾಡಿಸಲಾಗಬಾರದು, ಡೀಲ ಮಾಡಿಕೊಳ್ಳಬಾರದು. ಶಕ್ತಿಶಾಲಿ ಮಾಡಿಕೊಳ್ಳಿ, ಅಚಲವಾಗಿ ಇರಿ. ಆಗ ಬಾಬ್ದಾದರವರ ಜೊತೆಯಲ್ಲಿ ಏನು ಪ್ರಾಮಿಸ್ ಮಾಡಿದ್ದೀರ, 6 ತಿಂಗಳದು ಪ್ರಾಮಿಸ್ ಅಂತೂ ನೆನಪಿದೆ ಅಲ್ವಾ? ಇದನ್ನು ನೋಡಬಾರದು. ಈಗಂತೂ 15 ದಿನಗಳಾಗಿದೆ, ಇನ್ನು 5.5 ತಿಂಗಳು ಇದೆ ಅಲ್ವಾ ಅಂತ ನೋಡಬೇಡಿ. ಯಾವಾಗ ಆತ್ಮಿಕ ಸಂಭಾಷಣೆ ಮಾಡ್ತೀರಾ ಅಲ್ವಾ, ಅಮೃತ ವೇಳೆಯಲ್ಲಿ ಆತ್ಮಿಕ ಸಂಭಾಷಣೆ ಮಾಡುತ್ತೀರಾ, ಆಗ ಬಾಬ್ದಾದರವರಿಗೆ ಬಹಳ ಒಳ್ಳೊಳ್ಳೆಯ ಮಾತುಗಳನ್ನು ತಿಳಿಸುತ್ತೀರಾ. ತಮ್ಮ ಮಾತುಗಳನ್ನು ತಿಳಿದುಕೊಂಡಿದ್ದೀರಾ ಅಲ್ವಾ? ಈಗ ದೃಢತೆಯನ್ನು ತಮ್ಮದಾಗಿಸಿಕೊಳ್ಳಿ. ಉಲ್ಟಾ ಮಾತುಗಳಲ್ಲಿ ದೃಢತೆಯನ್ನು ಇಟ್ಟುಕೊಳ್ಳಬೇಡಿ. ಕ್ರೋಧ ಮಾಡಲೇಬೇಕಾಗುವುದು, ನನಗೆ ದೃಢ ನಿಶ್ಚಯವಿದೆ, ಈ ರೀತಿ ಮಾಡಬಾರದು. ಯಾಕೆ? ಇಂದಂತೂ ವರ್ತಮಾನದಲ್ಲಿ ಬಾಪ್ದಾದರವರ ಬಳಿ ರಿಕಾರ್ಡಲ್ಲಿ ಮೆಜಾರಿಟಿ ಮಕ್ಕಳ ಕ್ರೋಧದ ಭಿನ್ನ ಭಿನ್ನ ಪ್ರಕಾರದ ರಿಪೋರ್ಟ್ಸು ಬರ್ತಾ ಇರತ್ತೆ. ಮಹಾರೂಪದಲ್ಲಿ ಕಡಿಮೆ ಇದೆ, ಆದರೆ ಅಂಶದ ರೂಪದಲ್ಲಿ ಭಿನ್ನ ಭಿನ್ನ ಪ್ರಕಾರದ ಕ್ರೋಧದ ರೂಪ ಜಾಸ್ತಿ ಇದೆ. ಇದರ ಬಗ್ಗೆ ಕ್ಲಾಸ್ ಮಾಡಲಾಗುವುದು, ಕ್ರೋಧದ ರೂಪಗಳು ಎಷ್ಟಿವೆ ಎಂದು. ಮತ್ತೆ ಏನು ಹೇಳ್ತೀರಾ? ನಮ್ಮ ಭಾವ ಆ ರೀತಿ ಇರಲಿಲ್ಲ, ನಮ್ಮ ಭಾವನೆ ಆ ರೀತಿ ಇರಲಿಲ್ಲ, ಹಾಗೆ ಹೇಳಿಬಿಟ್ಟೆ ಅಂತ ಹೇಳುತ್ತೀರಾ. ಇದರ ಬಗ್ಗೆನೂ ಕ್ಲಾಸ್ ಮಾಡಲಾಗುವುದು. ಟೀಚರ್ಸು ಬಹಳಷ್ಟು ಜನ ಬಂದಿದ್ದೀರಾ, 1200 ಜನ ಟೀಚರ್ಸ್ ಬಂದಿದ್ದರು. 1200 ಜನ ಟೀಚರ್ಸ್ ಅಕ್ಕಂದಿರು ಒಂದು ವೇಳೆ ದೃಢ ಸಂಕಲ್ಪ ಮಾಡಿದ್ದೇ ಆದರೆ ನಾಳೆಯೇ ಪರಿವರ್ತನೆ ಆಗಬಹುದು. ನಂತರ ಇಷ್ಟು ಆಕ್ಸಿಡೆಂಟ್ ಆಗುವುದಿಲ್ಲ, ಬಚಾವಾಗ್ಬಿಡುತ್ತೀರಾ ಎಲ್ಲರೂ. ಟೀಚರ್ಸು ಕೈ ಮೇಲ್ ಮಾಡಿ ಬಹಳಷ್ಟು ಜನ ಇದ್ದೀರಾ. ಟೀಚರ್ಸ್ ಅಂದರೆ ಅರ್ಥ ನಿಮಿತ್ತ, ತಳಪಾಯ. ಒಂದು ವೇಳೆ ತಳಪಾಯ ಪಕ್ಕ ಇದೆ ಅಂದರೆ ಅರ್ಥ ದೃಢವಾಗಿ ಇತ್ತೆಂದರೆ ವೃಕ್ಷ ತನ್ನಷ್ಟಕ್ಕೆ ತಾನೇ ಸರಿ ಹೋಗುವುದು. ಈ ಕಾಲದಲ್ಲಿ ಬಲೆ ಸಂಸಾರದಲ್ಲಿ ಇರಬಹುದು, ಬ್ರಾಹ್ಮಣ ಸಂಸಾರದಲ್ಲೇ ಇರಬಹುದು, ಪ್ರತಿಯೊಬ್ಬರಿಗೂ ಧೈರ್ಯ ಮತ್ತು ಸತ್ಯವಾದ ಪ್ರೀತಿ ಬೇಕಾಗಿದೆ. ಮತ್ಲಬ್ ಕಾ ಪ್ಯಾರಲ್ಲ.
ಸುಮ್ಮನೆ ಮೇಲ್ನೋಟಕ್ಕೆ ಪ್ರೀತಿ ಅಲ್ಲ, ಸ್ವಾರ್ಥದ ಪ್ರೀತಿಯಲ್ಲ, ಸತ್ಯ ಪ್ರೀತಿ ಬೇಕಾಗಿದೆ. ಒಂದಾಗಿದೆ ಸತ್ಯ ಪ್ರೀತಿ, ಮತ್ತೊಂದಾಗಿದೆ ಧೈರ್ಯ. ಈಗ ತಿಳ್ಕೊಳ್ಳಿ, 95 ಭಾಗದಷ್ಟು ಯಾರಾದರೂ ಸಂಸ್ಕಾರಕ್ಕೆ ವಶವಾಗಿದ್ದಾರೆ, ಪರವಶರಾಗಿ ಏರುಪೇರು ಮಾಡ್ತಾ ಇರ್ತಾರೆ. ಆದರೆ 5 ಭಾಗದಷ್ಟು ಚೆನ್ನಾಗಿದ್ದಾರಲ್ವ, ಒಳ್ಳೆಯದನ್ನು ಮಾಡ್ತಾ ಇದ್ದಾರೆ. ಮತ್ತೆಯೂ ಕೂಡ ಒಂದು ವೇಳೆ ತಾವು ಅವರ 5% ಒಳ್ಳೆಯದನ್ನು ತೆಗೆದುಕೊಂಡು ಮೊದಲು ಅವರಲ್ಲಿ ಧೈರ್ಯವನ್ನು ತುಂಬಿದ್ದೆ ಆದರೆ ಬಹಳ ಚೆನ್ನಾಗಿ ಮಾಡ್ತೀರಾ ಅಂತ ಅವರಿಗೆ ಹೇಳಿ, ಬಾಕಿ ಎಲ್ಲ ಚೆನ್ನಾಗಿದೆ, ಇದನ್ನು ಸ್ವಲ್ಪ ಸರಿ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಂತ ಹೇಳಿದ್ದೆ ಆದರೆ ಅವರಿಗೆ ಫೀಲ್ ಆಗೋದಿಲ್ಲ. ಒಂದು ವೇಳೆ ತಾವು ಹೇಳ್ತೀರ, ಯಾಕೆ ಈ ರೀತಿ ಮಾಡಿದ್ರಿ, ಈ ರೀತಿ ಮಾಡಬಾರ್ದಾಗಿತ್ತು, ಇದಾಗಬಾರ್ದಾಗಿತ್ತು, ಹೀಗೆ ಹೇಳಬಾರ್ದಾಗಿತ್ತು ಅಂದರೆ ಮೊದಲೇ ಪಾಪ ಸಂಸ್ಕಾರಗಳಿಗೆ ವಶವಾಗಿದ್ದಾರೆ, ಬಲಹೀನರಾಗಿದ್ದಾರೆ. ನೀವು ಹೇಳುವ ಮಾತುಗಳಿಂದ ಮತ್ತಷ್ಟು ನರ್ವಸ್ ಆಗಿಬಿಡುತ್ತಾರೆ, ಪ್ರೋಗ್ರೆಸ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಮುಂದುವರಿಯಲು ಆಗುವುದಿಲ್ಲ. 5%ನಷ್ಟು ಮೊದಲು ಧೈರ್ಯವನ್ನು ಕೊಡಿ, ಅವರಿಗೆ ಸಾಹಸ ಕೊಡಿ. ಈ ಮಾತು ತುಂಬ ಚೆನ್ನಾಗಿದೆ, ನಿಮ್ಮಲ್ಲಿ ಈ ವಿಶೇಷತೆ ಬಹಳ ಚೆನ್ನಾಗಿದೆ ಎಂದು ತಾವು ಬಹಳಷ್ಟು ಮಾಡಬಹುದು ಅಂತ ಧೈರ್ಯ ಕೊಡಿ. ಅನಂತರ ಒಂದು ವೇಳೆ ಸಮಯ ಮತ್ತು ಸ್ವರೂಪವನ್ನು ಅರ್ಥ ಮಾಡಿಸಿ ಮಾತಾಡಿದ್ದೆ ಆದರೆ ಅವರಿಗೆ ಪರಿವರ್ತನೆ ಆಗಲಿಕ್ಕೆ ಶಕ್ತಿ ಸಿಗತ್ತೆ, ಪರಿವರ್ತನೆ ಆಗ್ತಾರೆ. ಧೈರ್ಯ ಕೊಡಿ. ಪರವಶ ಆತ್ಮಗಳಲ್ಲಿ ಧೈರ್ಯ ಇಲ್ಲ, ಸಾಹಸ ಇಲ್ಲ. ಬಾಬಾರವರು ನಿಮ್ಮನ್ನು ಪರಿವರ್ತನೆ ಮಾಡಿದ್ದಾರೆ ಅಲ್ವಾ, ನಿಮ್ಮ ಕಡಿಮೆಗಳನ್ನು ತಿಳಿಸಿದ್ದಾರಾ? ತಾವು ವಿಕಾರಿಗಳಾಗಿದ್ರಿ, ಕೆಟ್ಟವರಾಗಿದ್ರಿ, ಕೊಳಕಾಗಿದ್ರಿ, ಈ ರೀತಿ ಹೇಳಿದಾರಾ? ಹೇಳಿಲ್ಲ ಅಲ್ವಾ? ನಿಮಗೆ ಸ್ಮೃತಿ ಕೊಡಿಸ್ಲಾಯಿತು, ನೀವು ಆತ್ಮ ಆಗಿದ್ದೀರಾ. ಈ ಶ್ರೇಷ್ಠ ಸ್ಮೃತಿಯಿಂದ ಪರಸ್ಪರದಲ್ಲಿ ಸಮರ್ಥತೆ ಬಂದಿತು, ಪರಿವರ್ತನೆ ಮಾಡಿಕೊಂಡಿರಿ ಅಂದಾಗ ಸಾಹಸದಿಂದ ಸ್ಮೃತಿ ಕೊಡಿಸಿರಿ. ಸ್ಮೃತಿ ಸಮರ್ಥತೆಯನ್ನು ಸ್ವತಃವಾಗಿ ಜಾಗೃತ ಮಾಡುತ್ತೆ. ಅರ್ಥ ಆಯ್ತಾ? ಈಗಂತೂ ಸಮಾನರಾಗ್ತೀರಾ ಅಲ್ವಾ? ಕೇವಲ ಒಂದು ಅಕ್ಷರವನ್ನು ನೆನಪಿಟ್ಟುಕೊಳ್ಳಿ, ಫಾಲೋ ಫಾದರ್ ಮದರ್, ತಂದೆ ತಾಯಿಯನ್ನು ಅನುಸರಿಸಬೇಕು. ಏನು ತಂದೆ ಮಾಡಿದ್ದಾರೆ ಅದನ್ನು ಮಾಡಬೇಕು ಅಷ್ಟೇ. ಹೆಜ್ಜೆಯ ಮೇಲೆ ಹೆಜ್ಜೆ ಇಡಬೇಕು ಅಂದಾಗ ಸಮಾನರಾಗುವುದು ಸಹಜವಾಗಿ ಅನುಭವವಾಗುವುದು. ಡ್ರಾಮಾ ಚಿಕ್ಕ ಚಿಕ್ಕ ಆಟಗಳನ್ನು ತೋರಿಸುತ್ತಾ ಇರುತ್ತದೆ. ಆಶ್ಚರ್ಯದ ಮಾತು ಅನಿಸೋದಿಲ್ಲ ತಾನೆ? ಒಳ್ಳೆಯದು. ಅನೇಕ ಮಕ್ಕಳ ಕಾರ್ಡು, ಪತ್ರಗಳು, ಹೃದಯದ ಗೀತೆ ಬಾಬರವರ ಬಳಿ ತಲುಪಿದೆ. ಎಲ್ಲರೂ ಹೇಳ್ತಾರೆ ನಮ್ಮ ನೆನಪನ್ನು ಕೊಡಿ, ನಮ್ಮ ನೆನಪನ್ನು ಕೊಡಿ ಎಂದು. ಬಾಬರವರು ಹೇಳ್ತಾರೆ ನನ್ನ ನೆನಪು ಪ್ರೀತಿಯನ್ನು ಕೊಡಿ. ನೆನಪಂತೂ ತಂದೆಯೂ ಮಾಡ್ತಾರೆ, ಮಕ್ಕಳು ಮಾಡ್ತೀರಾ. ಏಕೆಂದರೆ ಈ ಚಿಕ್ಕ ಸಂಸಾರದಲ್ಲಿರುವುದೇ ಬಾಪ್ ದಾದ ಮತ್ತು ಮಕ್ಕಳು, ಮತ್ತೇನು ವಿಸ್ತಾರ ಇಲ್ಲ.
ಮತ್ತೆ ಯಾರು ನೆನಪು ಬರ್ತಾರೆ ಹೇಳಿ? ಮಕ್ಕಳಿಗೆ ತಂದೆ, ತಂದೆಗೆ ಮಕ್ಕಳು. ಅಂದಾಗ ದೇಶ ವಿದೇಶದ ಮಕ್ಕಳಿಗೆ ಬಾಪ್ದಾದರವರು ಬಹಳ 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 ನೆನಪು ಪ್ರೀತಿಯನ್ನು ಕೊಡುತ್ತಿದ್ದಾರೆ. ಒಳ್ಳೆಯದು. ನಾಲ್ಕು ಕಡೆಯ ಬ್ರಾಹ್ಮಣ ಸಂಸಾರದ ವಿಶೇಷ ಆತ್ಮರಿಗೆ ಸದಾ ದೃಢತೆಯ ಮೂಲಕ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಫಲತೆಯ ನಕ್ಷತ್ರಗಳಿಗೆ ಸದಾ ಸ್ವಯಂ ಅನ್ನು ಸಂಪನ್ನ ಮಾಡಿಕೊಂಡು ಆತ್ಮಗಳ ಕರೆಯನ್ನು ಪೂರ್ಣ ಮಾಡುವಂತಹ ಸಂಪನ್ನ ಆತ್ಮರಿಗೆ, ಸದಾ ನಿರ್ಬಲರಿಗೆ, ಪರವಶರಿಗೆ ತಮ್ಮ ಧೈರ್ಯದ ವರದಾನದ ಮೂಲಕ ಧೈರ್ಯ ಕೊಡುವಂತಹ, ಸಾಹಸ ಕೊಡಿಸುವಂತಹ ತಂದೆಯ ಸಹಯೋಗಕ್ಕೆ ಪಾತ್ರರಾಗಿರುವ ಆತ್ಮರಿಗೆ ಸದಾ ವಿಶ್ವ ಪರಿವರ್ತಕರಾಗಿ ವಿಶ್ವ ಪರಿವರ್ತನೆಯಲ್ಲಿ ಮಾಯೆ, ಪ್ರಕೃತಿ ಮತ್ತು ಬಲಹೀನ ಆತ್ಮಗಳನ್ನು ಪರಿವರ್ತನೆ ಮಾಡುವ ಪರಿವರ್ತಕ ಆತ್ಮರಿಗೆ ಬಾಪ್ದಾದಾರವರ ನಾಲ್ಕೂ ಕಡೆಯ ಚಿಕ್ಕ ಸಂಸಾರದ ಸರ್ವ ಆತ್ಮರಿಗೆ ಸಮ್ಮುಖದಲ್ಲಿ ಬಂದಿರುವಂತಹ ಶ್ರೇಷ್ಠ ಆತ್ಮಗಳಿಗೆ ಅರಬ್ ಖರಬ್ ಗುಣದಷ್ಟು ನೆನಪು ಪ್ರೀತಿ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವರದಾನ: ಶಾಂತಿಯ ಸಾಧನೆಯ ಮೂಲಕ ಮಾಯೆಯನ್ನು ದೂರದಿಂದಲೇ ಗುರುತಿಸಿ ಓಡಿಸುವಂತಹ
ಮಾಯಾಜೀತ್ ಭವ.
ವರದಾನದ ವಿಶ್ಲೇಷಣೆ. ಮಾಯೆಯಂತೂ ಅಂತಿಮ ಗಳಿಗೆಯವರೆಗೂ ಬರುವುದು, ಆದರೆ ಮಾಯೆಯ ಕೆಲಸವಾಗಿದೆ ಬರುವುದು ಮತ್ತು ನಿಮ್ಮ ಕೆಲಸವಾಗಿದೆ ದೂರದಿಂದ ಓಡಿಸುವುದು. ಮಾಯೆ ಬರುತ್ತೆ, ಮತ್ತೆ ತಮ್ಗೆ ಅಲಗಾಡಿಸ್ತು, ಮತ್ತೆ ತಾವು ಓಡಿಸಿದ್ರಿ, ಇದು ಕೂಡ ಟೈಮ್ ವೇಸ್ಟ್ ಆಯಿತು. ಅದಕ್ಕಾಗಿ ಶಾಂತಿಯ ಸಾಧನೆಯಿಂದ ತಾವು ದೂರದಿಂದಲೇ ಗುರುತಿಸಿರಿ, ಇದು ಮಾಯೆಯಾಗಿದೆ ಎಂದು. ಅದು ಸಮೀಪ ಬರಲು ಬಿಡಬೇಡಿ. ಒಂದು ವೇಳೆ ಯೋಚಿಸುತ್ತೀರಾ ಏನು ಮಾಡುವುದು, ಹೇಗೆ ಮಾಡುವುದು, ಈಗಂತೂ ನಾವು ಪುರುಷಾರ್ಥಿಗಳಾಗಿದ್ದೇವೆ ಎಂದು, ಇದು ಕೂಡ ಮಾಯೆಗೆ ನೀವು ಆತಿಥ್ಯ ಮಾಡುವುದಾಗಿದೆ. ಅನಂತರ ಅದು ಬೇಜಾರು ಮಾಡಿಸುತ್ತೆ. ನೀವು ಬೇಜಾರಾಗ್ತೀರಾ, ಮಾಯೆಗೆ ಆತಿಥ್ಯ ಮಾಡ್ತೀರಾ, ನಂತರ ಬೇಜಾರಾಗ್ತೀರಾ. ಅದಕ್ಕೆ ದೂರದಿಂದಲೇ ಗುರುತಿಸಿ ಓಡಿಸಿರಿ, ಆಗ ಮಾಯಾಜೀತರಾಗುತ್ತೀರಾ. ಸ್ಲೋಗನ್: ಶ್ರೇಷ್ಠ ಭಾಗ್ಯದ ರೇಖೆಗಳನ್ನು ಇಮರ್ಜ್ ಮಾಡಿಕೊಂಡಾಗ ಹಳೆಯ ಸಂಸ್ಕಾರದ ರೇಖೆಗಳು ಮರ್ಜ್ ಆಗುತ್ತವೆ. ಓಂ ಶಾಂತಿ.